Hello friends, welcome to Global Online Kannada. Friends, ಈ ನಿಮಗೆಲ್ಲ ಗೊತ್ತಿರುವ ಹಾಗೆ Karnataka SET two thousand twenty five ಇವತ್ತು ಪ್ರೊವಿಷನಲ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ದಾರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty five ಎಕ್ಸಾಮಿನೇಷನ್ಗೆ attend ಆಗಿದ್ದೀರಾ, ಸೊ ಇವಾಗಲೇ ಕೆ ದವರು ನಮಗೆ ಈ ಒಂದು ಕೀ ಆನ್ಸರ್ ಅನ್ನ ಕೊಟ್ಟಿದ್ರು, ಪರಿಷ್ಕೃತ ಕೀ ಆನ್ಸರ್ ಅನ್ನ ಕೂಡ ಕೊಟ್ಟಿದ್ರು. ಸೊ ಇವತ್ತು ಅಂತಿಮ ಕೀ ಉತ್ತರಗಳನ್ನ ರಿಲೀಸ್ ಮಾಡಿದ್ದಾರೆ ಮತ್ತೆ ಜೊತೆಗೆ ತಾತ್ಕಾಲಿಕ ಫಲಿತಾಂಶವನ್ನ ಕೂಡ ರಿಲೀಸ್ ಮಾಡಿದ್ದಾರೆ, ತಾತ್ಕಾಲಿಕ ಅಂಕಪಟ್ಟಿಗಳನ್ನ ಕೂಡ ರಿಲೀಸ್ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಬಹುದು. ಸೊ ಅದೇ ರೀತಿಯಾಗಿ ಈ ಒಂದು ಪ್ರಕಟಣೆಯನ್ನ ನೀವು ಓದ್ಬೋದು. ಇವತ್ತೇ ರಿಲೀಸ್ ಆಗಿದೆ fifteen eleven two thousand twenty five. So ಇದು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ K SET two thousand twenty five ಅಂತಿಮ ಕೀ ಉತ್ತರ ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನ ಪ್ರಕಟಿಸುವ ಬಗ್ಗೆ. ಸೊ ಈ K SET two thousand twenty five ನ two eleven two thousand twenty five ರಂದು ನಡೆಸಲಾಗಿತ್ತು. ಕೀ ಉತ್ತರಗಳ ಉತ್ತರಗಳನ್ನ four eleven two thousand twenty five ನಂದು ರಿಲೀಸ್ ಮಾಡಲಾಗಿತ್ತು. ಜೊತೆಗೆ ಆಕ್ಷೇಪಣೆಗಳನ್ನ ಸಲ್ಲಿಸಲು six eleven two thousand twenty five ಸಂಜೆ ಐದರ ತನಕ ಸಮಯವನ್ನ ಕೂಡ ಕೊಡಲಾಗಿತ್ತು. ಅದಾದ ನಂತರ ಹಲವಾರು ವಿದ್ಯಾರ್ಥಿಗಳು ಆಕ್ಷೇಪಣೆಗಳನ್ನ ಕೂಡ ಸಲ್ಲಿಸಿದ್ರು. ಈ ಎಲ್ಲ ಆಕ್ಷೇಪಣೆಗಳನ್ನ ಕೆಇಎದವರು ಸ್ವೀಕಾರ ಸ್ವೀಕಾರ ಮಾಡ್ತಾರೆ. ವಿಷಯ ತಜ್ಞರಿಗೆ ಈ ಒಂದು ಕೀ ಉತ್ತರಗಳನ್ನ ನೀಡ್ತಾರೆ. ಅವರಂತೆ ಆ ಈ ಪರೀಕ್ಷಿತ ಪರಿಷ್ಕೃತ ಕೀ ಉತ್ತರಗಳನ್ನ twelve eleven two thousand twenty five ರಂದು ಕೊಟ್ಟಿದ್ರು. ಇದಾದ ನಂತರ ಇವತ್ತು fifteen eleven two thousand twenty five ನಂದು ಅಂತಿಮ ಕೀ ಉತ್ತರಗಳನ್ನ ಕೂಡ ಕೊಟ್ಟಿದ್ದಾರೆ. ಸೊ ಜೊತೆಗೆ ಅಂತಿಮ ಕೀ ಉತ್ತರಗಳ ಅನ್ವಯ ಅಭ್ಯರ್ಥಿಗಳು ಯಾರೆಲ್ಲ ಅಭ್ಯರ್ಥಿಗಳು ಪರೀಕ್ಷೆಯಲ್ಲಿ ಗಳಿಸಿದ ತಾತ್ಕಾಲಿಕ ಅಂಕಪಟ್ಟಿಯನ್ನ ಪ್ರಕಟ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ಈ ಒಂದು ತಾತ್ಕಾಲಿಕ ಅಂಕಪಟ್ಟಿಗಳನ್ನ ಚೆಕ್ ಮಾಡ್ಕೋಬೇಕು. ಏನಾದ್ರೂ ಆಕ್ಷೇಪಣೆಗಳಿದ್ದಲ್ಲಿ ವೆಬ್ಸೈಟ್ ನಲ್ಲಿ ನೀವು ನೀವು ಒದಗಿಸುವ ಲಿಂಕ್ ನ ಮೂಲಕ seventeen eleven two thousand twenty five ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಪೂರಕ ದಾಖಲೆಗಳೊಂದಿಗೆ ನೀವು ಆಕ್ಷೇಪಣೆಗಳನ್ನ ಸಲ್ಲಿಸಬಹುದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇನ್ನೂ ಕೂಡ K SET two thousand twenty five ನಿಮ್ಮ ತಾತ್ಕಾಲಿಕ ಫಲಿತಾಂಶವನ್ನ ಚೆಕ್ ಮಾಡಿಲ್ಲ, ಸೊ ಇವಾಗಲೇ ನೀವು ಚೆಕ್ ಮಾಡ್ಕೊಳ್ಬಹುದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು K SET two thousand twenty five ನ ಕ್ಲಿಯರ್ ಮಾಡಲು ಸಾಧ್ಯ ಆಗಿಲ್ಲ, ಸೊ ಯಾರೇ ಕೂಡ ವರಿ ಮಾಡುವ ಅಗತ್ಯ ಇಲ್ಲ. ಮತ್ತೆ ನೀವು K SET two thousand twenty five ಅಥವಾ U G C net two thousand twenty five ಗೆ ಅಪಿಯರ್ ಆಗಬಹುದು. ಮತ್ತೆ Global Online Kannada ವತಿಯಿಂದ ನಾವು paper one teaching and research aptitude preparation ಸಲುವಾಗಿ ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ. ಇದರಲ್ಲಿ ನಿಮಗೆ complete theory lectures, M C Q lectures, fifty mock test, notes, five thousand M C Qs P D F, P Y Qs ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ಸ್ ಗಳನ್ನ ಕೊಡ್ತಾ ಇದೀವಿ. ಸೊ ಜಾಯಿನ್ ಆಗಲು ನೀವು ಗ್ಲೋಬಲ್ ಆನ್ಲೈನ್ ಆಪ್ ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ ನಲ್ಲಿ K SET two thousand twenty six ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಪೇಪರ್ ಒನ್ ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ದೊರೀತಾ ಇದೆ. ಸೊ ಜಾಯಿನ್ ಆಗಲು ಈ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಪೇಪರ್ ಟೂ ಗಾಗಿ notes and M C Q set ಅನ್ನ ಈ ಕೆಳಗಿನ ಎಲ್ಲಾ ವಿಷಯಗಳ ಮೇಲೆ ನೀಡ್ತಾ ಇದ್ದೀವಿ. ಇದಕ್ಕೂ ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಸಬ್ಜೆಕ್ಟ್ ಅನ್ನ ಸರ್ಚ್ ಮಾಡಿ ಜಾಯಿನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. Yes, I wish all the best to all. Thank you.